ಶ್ರಾವಣದ ಸಂಭ್ರಮಕ್ಕೆ ಮೆರುಗು ನೀಡಿದ ಚೂಡಿ ಪೂಜೆಯ ಸಂಭ್ರಮ. ಮುತ್ತೈದೆಯರಿಗೆ ಬಹುಮುಖ್ಯವಾದ ಆಚರಣೆ ಚೂಡಿ ಪೂಜೆ. ಭಜನೆ ಮಂಗಳಾರತಿಯೊಂದಿಗೆ Udupi ಯ ಪ್ರಮೋದ್ ಭಂಡಾರ್ಕರ್ ಮನೆಯಲ್ಲಿ ಸಂಪನ್ನಗೊಂಡ ಚೂಡಿ ಪೂಜೆಯ ಆಚರಣೆಯ ಒಂದು ವರದಿ ನಿಮ್ಮ ಮುಂದೆ.
ಶ್ರಾವಣ ತಿಂಗಳ ವಿಶಿಷ್ಟ ಆಚರಣೆಗಳಲ್ಲಿ ಚೂಡಿ ಪೂಜೆ ಕೂಡ ಒಂದು. ಮುತ್ತೈದೆಯರಿಗೆ ಶ್ರಾವಣ ಕಾಲದ ಚೂಡಿ ಪೂಜೆ ಬಹುಮುಖ್ಯವಾದ ಆಚರಣೆ. ವಿವಾಹಿತ ಮಹಿಳೆಯರೇ ಮುಂದಾಳತ್ವದಲ್ಲಿ ನಿಂತು ನಡೆಸುವ ಚೂಡಿ ಪೂಜೆಗೆ ಸಾಂಪ್ರದಾಯಿಕ ಹಿನ್ನೆಲೆ ಕೂಡ ಇದೆ. Udupi ಯ ಪ್ರಮೋದ್ ಭಂಡಾರ್ಕರ್ ಅವರ ಮನೆಯಲ್ಲಿ ನಡೆದ ಸಂಭ್ರಮದ ಚೂಡಿ ಪೂಜೆಯಲ್ಲಿ ಮನೆಯ ಮುತ್ತೈದೆಯರು ಭಕ್ತಿಭಾವದಿಂದ ಭಾಗವಹಿಸಿದ್ರು. ಸಂಪ್ರದಾಯದ ಭಾಗವಾಗಿ ವಿವಾಹಿತ ಮಹಿಳೆಯರು ಚೂಡಿ, ಹೂವು, ಅರಶಿನ ಮತ್ತು ಕುಂಕುಮವನ್ನು ಪರಸ್ಪರ ಹಣೆಯ ಮೇಲೆ ಲೇಪಿಸಿ ಬಳಿಕ ಹಿರಿಯರಿಂದ ಆಶೀರ್ವಾದವನ್ನ ಪಡೆದ್ರು. ಚೂಡಿ ಪೂಜೆಯ ಸಂದರ್ಭದಲ್ಲಿ ತುಳಸಿ ಪೂಜೆ ಮತ್ತು ಹೊಸ್ತಿಲು ಪೂಜೆ ಕೂಡ ನಡೆಯುತ್ತೆ. ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಿದ ಮಹಿಳೆಯರು ತುಳಸಿ ಕಟ್ಟೆಯ ಮುಂದೆ ದೀಪವನ್ನು ಬೆಳಗಿಸಿ ಅದರ ಮೇಲೆ ಹೂವು, ವೀಳ್ಯದೆಲೆ, ಚೂಡಿಗಳನ್ನು ಇರಿಸಿ ಪೂಜೆಯನ್ನ ನಡೆಸ್ತಾರೆ. ಚೂಡಿ ಪೂಜೆಯ ಸಂದರ್ಭದಲ್ಲಿ ಹಲವಾರು ಸಾಂಪ್ರದಾಯಿಕ ಆಚರಣೆಗಳನ್ನು ಕೂಡ ಮಾಡಲಾಗುತ್ತೆ. ಮಧ್ಯಾಹ್ನದ ಮೊದಲು ಪೂಜೆ ನಡೆಯುತ್ತೆ. ಮಹಿಳೆಯರು ತಮ್ಮ ಪತಿಗೆ ವೀಳ್ಯದೆಲೆಯನ್ನು ಅರ್ಪಿಸಿ ಆಶೀರ್ವಾದವನ್ನ ಪಡಿತಾರೆ. ನಂತರ ತಮ್ಮ ಸಂಬಂಧಿಕರ ಮನೆಗೆ ತೆರಳಿ ಚೂಡಿ ವಿನಿಮಯ ಮಾಡಿಕೊಳ್ತಾರೆ.
ಚೂಡಿ ಪೂಜೆ ಅಂದರೆ ನಮ್ಮ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದಲ್ಲಿ ಒಂದು ದೊಡ್ಡ ಹಬ್ಬ. ಶ್ರಾವಣ ಮಾಸದಲ್ಲಿ ಪ್ರತಿ ಎಷ್ಟು ಶುಕ್ರವಾರ, ಭಾನುವಾರ, ಕೆಲವೊಮ್ಮೆ 4 ಭಾನುವಾರ, 4-5 ಭಾನುವಾರ ಹಾಗೆ ಬರ್ತದೆ. ಪ್ರತಿ ಶುಕ್ರವಾರ ಮತ್ತು ಭಾನುವಾರ ಈ ಚೂಡಿ ಪೂಜೆ ಮಾಡ್ತಾರೆ. ಚೂಡಿ ಪೂಜೆ ಅಂದರೆ ಒಂದು ಪ್ರಕೃತಿ ಪೂಜೆ. ಪ್ರಕೃತಿಯಲ್ಲಿ ಸಿಗುವಂಥ, ಹಿಂದಿನ ಕಾಲದಲ್ಲಿ ದುಡ್ಡು ಕೊಟ್ಟರೆ ಹೂ ಸಿಗುವುದಿಲ್ಲ ಇತ್ತು. ಹಾಗೆ ಪ್ರಕೃತಿಯಲ್ಲಿ ಸಿಗುವ ಇದು ತೇರು ಹೂವು ಮತ್ತು ಚಣೆ ಪೂಲ್ ಅಂತ ಹೇಳ್ತಾರೆ, ಮತ್ತು ಗರಿಕೆ, ಅದನ್ನೆಲ್ಲ ಒಟ್ಟು ಮಾಡಿ ತಂದು ಒಂದು ಗಂಟು ಕಟ್ತಾರೆ. ಅದಕ್ಕೆ ಚೂಡಿ ಅಂತ ಹೇಳ್ತಾರೆ. ಅದು ಪ್ರಕೃತಿಗೆ ಸಂಬಂಧಪಟ್ಟ ಒಂದು ಪೂಜೆ. ಹಾಗೆ ನಮ್ಮ ಸೂರ್ಯದೇವರಿಗೆ ಪೂಜೆ ಮಾಡ್ತೇವೆ. ಚೂಡಿ ಅಂದರೆ ಸೂರ್ಯದೇವನಿಗೆ ಅರ್ಪಿಸೋದಂತ. ಹಾಗೆ ಅದನ್ನು ತುಳಸಿ ಕಟ್ಟೆಯಲ್ಲಿಟ್ಟು ನಾವೆಲ್ಲ ಚೂಡಿಯನ್ನು ಕಟ್ಟಿ ತುಳಸಿ ಕಟ್ಟೆಯಲ್ಲಿಟ್ಟು ಅರಿಶಿನ ಕುಂಕುಮ ಹಾಕಿ ನೀರು ಹಾಕಿ ತುಳಸಿಗೆ ಚೂಡಿಯನ್ನು ಅರ್ಚನೆ ಮಾಡಿ ನೈವೇದ್ಯ ಮಾಡಿ ಆಮೇಲೆ ಅದನ್ನು ಎಲ್ಲವನ್ನು ಹೊಸ್ತಿಲಲ್ಲಿಟ್ಟು ಹೊಸ್ತಿಲ ಪೂಜೆ ಮಾಡ್ತೇವೆ. ಹೊಸ್ತಿಲ ಪೂಜೆ ಆದಮೇಲೆ ದೇವರಿಗೆ ದೇವರ ಕೋಣೆಯಲ್ಲಿಟ್ಟು ದೇವರಿಗೆ ಪೂಜೆ ಮಾಡಿ ನಮ್ಮ ಕುಲದೇವರಿಗೆ ಚೂಡಿಯನ್ನು ಅರ್ಪಿಸಿ ಮತ್ತು ಎಲ್ಲ ಬಂದ ಮುತ್ತೈದೆಯರಿಗೆ ಎಲ್ರಿಗೂ ಚೂಡಿಯನ್ನು ಕೊಡ್ತೇವೆ. ಮತ್ತು ಗಂಡಸರಿಗೆ ವೀಳ್ಯದೆಲೆ ಕೊಟ್ಟು ಕಾಲು ಹಿಡಿತೇವೆ ಹಿರಿಯರಿಗೆ. ಚೂಡಿ ಪೂಜೆ ಮಾಡೋದು ಯಾಕೆಂದರೆ ಒಂದು ಮುತ್ತೈದೆ ಭಾಗ್ಯ ಅಂತ, ಹೆಂಗಸರಿಗೆ ಒಂದು ಮುತ್ತೈದೆ ಭಾಗ್ಯ ಸಿಗಬೇಕು ಅಂತ ಈ ಚೂಡಿ ಪೂಜೆ ಮಾಡ್ತಾರೆ. ಪ್ರತಿ ಜೀವಮಾನದಲ್ಲಿ ಮುತ್ತೈದೆ ಆಗಿರುವ ಹೆಂಗಸರೆಲ್ಲರೂ ಈ ಚೂಡಿ ಪೂಜೆಯನ್ನು ಪ್ರತಿ ಶುಕ್ರವಾರ, ಭಾನುವಾರ ಶ್ರಾವಣ ಮಾಸದಲ್ಲಿ ಮಾಡ್ತಾರೆ.
ಕುಟುಂಬದ ನವವಿವಾಹಿತರು ತಮ್ಮ ಪ್ರಥಮ ಚೂಡಿಯನ್ನು ಈ ಸಂದರ್ಭದಲ್ಲಿ ಆಚರಿಸಿದರು. ವಧು ಮತ್ತು ವರನ ಕುಟುಂಬಗಳು ಸಂಭ್ರಮದಲ್ಲಿ ಭಾಗಿಯಾದವು. ನವವಿವಾಹಿತ ಮುತ್ತೈದೆಯರಿಗೆ ಪ್ರಥಮ ಚೂಡಿ ಪೂಜೆ ವಿಶಿಷ್ಟ ಸಂಭ್ರಮ. ಪ್ರಥಮದಲ್ಲಿ ತಮ್ಮ ಗಂಡನ ಮನೆಯಲ್ಲಿ ಪೂಜೆ ಸಲ್ಲಿಸಿ ಆ ಬಳಿಕ ತಮ್ಮ ತವರು ಮನೆಯಲ್ಲಿ ಪೂಜೆಯನ್ನು ನಡೆಸ್ತಾರೆ.
ಇಲ್ಲಿ ಒಂದು ಗರಿಕೆ, ಇದಕ್ಕೆ ಒಂದು ಒಳ್ಳೆ ಅಂದರೆ ಗಣಪತಿಗೆ ಇಡ್ತಾರೆ ಈ ಗರಿಕೆ ಹುಲ್ಲನ್ನು. ಅದೇ ರೀತಿ ಈ ಚೂಡಿಗೆ ಸಹ ಒಂದು ಗರಿಕೆ ಇದನ್ನು ಹಾಕ್ತೇವೆ. ಅದರ ನಂತರ ಇದು ಲಯ ಮಡ್ಡು ಅಂತೇಳಿ, ಲಯ ಮಡ್ಡು ಅಂತ ಹೇಳಿದರೆ ನಮ್ಮದ್ರಲ್ಲಿ ಲಾಯ ಅಂತ ಹೇಳಿದರೆ ಅದು ಅರಳು, ಅರಳಿನ ಥರ ಇರ್ತದೆ ಅದು ಲಯ ಮಡ್ಡು ಅಂತ ಹೇಳಿದರೆ, ಅದಕ್ಕೆ ಅದು ಲಯ ಮಡ್ಡು ಅಂತ ಹೇಳ್ತೇವೆ. ಹಾಗೆ ಗಂಟೆ ಮಡ್ಡು ಅಂತೇಳಿ ಇನ್ನೊಂದು ಬರ್ತದೆ ನಮ್ಮ GSPಯಲ್ಲಿ ಹೇಳುವ ಪ್ರಕಾರ. ಗಂಟೆ ಮಡ್ಡು ಅಂದರೆ ಗಂಟು ಗಂಟಾಗಿರ್ತದೆ ಅದರಲ್ಲಿ, ಅದಕ್ಕೆ ಗಂಟೆ ಮಡ್ಡು ಅಂತ ಹೇಳ್ತೇವೆ. ಮತ್ತು ಅನ್ವಾಳಿ ಅಂತೇಳಿ ಅದೊಂಥರ, ಅದು ಒಂದು ತೆಂಗಿನ ಮರ ಥರ ಇರ್ತದೆ ಅದು, ಅದಕ್ಕೆ ಅನ್ವಾಳಿ ಅಂತ ಹೇಳ್ತೇವೆ. ಅದರ ನಂತರ ನೆಲನೆಲ್ಲಿಯನ್ನು ಸಹ ನಾವು ಇದಕ್ಕೆ ಹಾಕ್ತೇವೆ. ಅದು ಔಷಧಿಯ ರೂಪದಲ್ಲಿ ಸಹ ಅದನ್ನು ಉಪಯೋಗಿಸ್ತಾರೆ. ಆದರೆ ಈ ಟೈಮಲ್ಲಿ ನಾವು ಅದನ್ನು ಸಹ ನಾವು ಹಾಕ್ತೇವೆ. ಅದರ ನಂತರ ಒಂದು ಮಧುರ ನಂಕುಟ ಅಂತೇಳಿ ಒಂದು ಸಿಗ್ತದೆ, ಅದು ಸಹ ಒಂದು ಶಾರ್ಪ್ ಇದು ಥರ ಉಗುರು ಥರ ಇರ್ತದೆ, ಅದನ್ನು ಸಹ ನಾವು ಇದಕ್ಕೆ ಉಪಯೋಗಿಸ್ತೇವೆ. ಹಾಗೆಯೇ ಈ ವಿವಿಧ ಹೂಗಳು, ಯಾವುದು ಈ ಪರಿಸರದಲ್ಲಿ ಎಂಥ ಹೂ, ಯಾವ ಹೂ ಸಿಗ್ತದೆ, ಎಷ್ಟು ಹೂ ಹಾಕಿದರೂ ಅದಕ್ಕೊಂದು ತುಂಬ ಅರ್ಥ ಉಂಟು. ಆ ರೀತಿಯಲ್ಲಿ ನಾವು ಅದನ್ನು ಚೂಡಿಯನ್ನು ಕಟ್ಟಿ ನಾವು ಇದನ್ನು ಚೂಡಿ ಪೂಜೆಯನ್ನು ಮಾಡ್ತೇವೆ. ಅದೇ ರೀತಿ ನಾವು ಈ ಚೂಡಿ ಪೂಜೆಯನ್ನು ಇವತ್ತು ನಿರ್ವಹಿಸ್ತಿದ್ದೇವೆ.
ಇರುವಾಗ ಅಮ್ಮನ ಚೂಡಿ ಅಂದರೆ ನನಗೆ ತುಂಬ ಖುಷಿ. ಎಲ್ಲ ಕಡೆ ಹೋಗಿ ಅಮ್ಮಗೆ ಹೆಲ್ಪ್ ಮಾಡೋದು ಎಲ್ಲ ಮಾಡ್ತಾ ಇದ್ದೆ. ಇವಾಗ ನನ್ನ ಹೊಸ ಚೂಡಿ ಅಂತ ಹೇಳಿ ತುಂಬ ಖುಷಿ ಆಗ್ತಾ ಇದೆ. ಜಾನ್ವರಿಲಿ ನನ್ನ ಮದುವೆ ಆಗಿದ್ದು. ಲಾಸ್ಟ್ ಶನಿ ಸಂಡೇ ಕಟ್ಟ ಲಾಸ್ಟ್ ಸಂಡೇ ಬಂದುಬಿಟ್ಟು ನನ್ನ ಅತ್ತೆ ಮನೆಯಲ್ಲಿತ್ತು. ಅತ್ತೆ ಬಂದುಬಿಟ್ಟು ಹೆಂಗೆ ಮಾಡಬೇಕು ಎಲ್ಲ ಹೇಳ್ಕೊಟ್ಟಿದ್ದಾರೆ. ಈ ವಾರ ಬಂದುಬಿಟ್ಟು ನನ್ನ ಅಮ್ಮನ ಮನೆಯಲ್ಲಿ ಆಗ್ತಾ ಇದೆ ಚೂಡಿ. ನನ್ನ ಚೂಡಿ ಅಂದರೆ ಒಂದು ಹಬ್ಬ ಥರ ಇರುತ್ತೆ ಇಲ್ಲಿ. ಹೇಗಿದೆ ಅಂದರೆ ಎಲ್ರಿಗೂ ಕರಿತೀವಿ, ಆಮೇಲೆ ಎಲ್ರಿಗೂ ಒಂಥರ ಖುಷಿಯ ಸಂಭ್ರಮದ ಇದು ಒಂಥರ Program ಆಗಿರುತ್ತೆ. ಓಕೆ, ಚೂಡಿ ಅಂದರೆ ನಾವು ಎಲ್ಲ ಕಡೆ ಹೋಗಿ ಹೂವು ಎಲ್ಲ ತಂದುಬಿಟ್ಟು ಅದ್ರ ಜೊತೆ ನಾವು ಥರ ತರಹದ ಹೂವೆಲ್ಲ ತಂದು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡ್ತಾ ಇರ್ತೀವಿ. ಆಮೇಲೆ ಬೆಳಿಗ್ಗೆ ಎದ್ದು ತುಳಸಿಗೆ ಪೂಜೆ ಮಾಡಿ, ಆಮೇಲೆ ದೇವರದ್ದು ತಕ್ಕ ಸೌಂಡ್ ದೇವರ ಕೋಣೆಗೆ ಪೂಜೆ ಮಾಡಿ, ಆಮೇಲೆ ಎಲ್ಲ ಮುತ್ತೈದೆ ಹೆಂಗಸರಿಗೂ ಈ ಚೂಡಿಯನ್ನು ಕೊಡ್ತೀವಿ. ಅದಾದ ತಕ್ಷಣ ಎಲ್ಲ ಗಂಡಸರಿಗೂ ಪನ್ನವೀಡೆಯನ್ನು ವೀಳ್ಯದೆಯನ್ನು ಕೊಟ್ಟು ಆಶೀರ್ವಾದವನ್ನು ತಗೋತೀವಿ ಆ ದಿನ.
ಒಟ್ಟಿನಲ್ಲಿ ಶ್ರಾವಣ ತಿಂಗಳ ವಿಶಿಷ್ಟ ಆಚರಣೆ ಮುತ್ತೈದೆಯರಿಗೆ ಸಂತಸ ಸಂಭ್ರಮದ ಕಾರಣವಾದರೆ, ಇಂದಿನ ವಿಭಕ್ತ ಕುಟುಂಬಗಳ ನಡುವೆ ಇಂತಹ ಸಾಂಪ್ರದಾಯಿಕ ಆಚರಣೆಗಳ ಮೂಲಕ ಕುಟುಂಬದ ಬಾಂಧವ್ಯದ ಕಾರಣವೂ ಆಗಿದೆ.